ಕಾಯಕದಿಂದ ದಾಸೋಹ ಸಂಸ್ಕೃತಿಯ ಗಾಣಿಗ ಸಮಾಜವಾಗಿದ್ದು, ಸಮಾಜದ ಅಭಿವೃದ್ಧಿಗಾಗಿ ಬದ್ಧವಾಗಿದ್ದು, 8 ಕೋಟಿ ರೂಪಾಯಿ ವೆಚ್ಚದಲ್ಲಿ ಭವನ ನಿರ್ಮಾಣಕ್ಕೆ ಅನುದಾನವನ್ನು ಬಿಡುಗಡೆ ಮಾಡುತ್ತೇನೆ ಎಂದು ಸಿಎಂ ಆರ್ಥಿಕ ಸಲಹೆಗಾರ ಶಾಸಕ ಬಸವರಾಜ ರಾಯರೆಡ್ಡಿ ಭರವಸೆ ನೀಡಿದರು. ಕೊಪ್ಪಳ ಜಿಲ್ಲೆ ತಾಲೂಕಾ ಗಾಣಿಗ ಸಂಘ, ಜಿಲ್ಲಾ ತಾಲೂಕಾ ಗಾಣಿಗ ನೌಕರರ ಸಂಘದ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಜಿಲ್ಲಾ ಮಟ್ಟದ ಎಸ್ಸೆಸ್ಸೆಲ್ಸಿ, ಪಿಯುಸಿಯಲ್ಲಿ ಹೆಚ್ಚು ಅಂಕ ಪಡೆದ ಹಾಗೂ ಪ್ರತಿಭಾ ಪುರಸ್ಕಾರ ಮತ್ತು ಗಣ್ಯರಿಗೆ ಸನ್ಮಾನ ಸಮಾರಂಭ ಜರುಗಿತು. ಬಾಗಲಕೋಟೆ ಸಂಸದ ಪಿಸಿ ಗದ್ದಿಗೌಡರ್, ಕೊಪ್ಪಳ ಸಂಸದ ರಾಜಶೇಖರ ಹಿಟ್ನಾಳ್, ಮಾಜಿ ಸಚಿವ ಎಸ್.ಕೆ. ಬೆಳ್ಳುಬ್ಬಿ, ಕೊಪ್ಪಳ ಶಾಸಕ ರಾಘವೇಂದ್ರ ಹಿಟ್ನಾಳ್, ಶಾಸಕ ಶಿವಶರಣಪ್ಪಗೌಡ ಪಾಟೀಲ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಗಾಣಿಗ ಸಮಾಜದ ಎಸ್ಸೆಸ್ಸೆಲ್ಸಿ ಹಾಗೂ ಪಿಯುಸಿಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ದಿವ್ಯ ಸಾನ್ನಿಧ್ಯವನ್ನು ವಿಜಯಪುರದ ವನಸಿರಿ ಸಂಸ್ಥಾನ ಮಠದ ಡಾಕ್ಟರ್ ಜಯಬಸವಕುಮಾರ ಸ್ವಾಮೀಜಿ, ಯಡ್ಡೋಣಿಯ ಸಂಸ್ಥಾನ ಮಠದ ಕೇಶವಾನಂದ ಸ್ವಾಮೀಜಿ ಸಾನ್ನಿಧ್ಯ ವಹಿಸಿದ್ದರು. ಅನೇಕ ಗಣ್ಯರು ಸೇರಿದಂತೆ ಗಾಣಿಗ ಸಮಾಜದ ಪ್ರಮುಖರು ಭಾಗವಹಿಸಿದ್ದರು. ವರದಿ ವಿ.ಎಸ್. ಶಿವಪ್ಪನಮಠ, ಯಲಬುರ್ಗಾ.
ಇವತ್ತು ಅನಕ್ಷರಸ್ಥರು ಯಾರೂ ಇಲ್ಲ. ನಮ್ಮ ದೇಶದಲ್ಲಿ 75% ಅಕ್ಷರಸ್ಥರಿದ್ದಾರೆ. ಓದಿದ್ದೀರಿ, ಪ್ರತಿ ದಿವಸವೂ ಓದ್ತೀರಿ. ನಾವು ಜಾಗತಿಕ ಸ್ಪರ್ಧೆಯಲ್ಲಿದ್ದೇವೆ. ಜಾತಿ ವ್ಯವಸ್ಥೆ ಇರೋದು ನಮ್ಮ ದೇಶದಲ್ಲಿ ಮಾತ್ರ. ಜಗತ್ತೇ ಜಾತಿ ವ್ಯವಸ್ಥೆ ಬೇರೆ. ಈಗ 9-10 ಧರ್ಮಗಳು ಜಗತ್ತಿನ ದೇಶದಲ್ಲಿ. ಈ ಜಾತಿ ಯಾರು ಯಾವ್ಯಾವ ಕಸಬನ್ನ ಮಾಡ್ತಾರೆ, ಉದ್ಯೋಗವನ್ನು ಮಾಡ್ತಾರೆ, ಅವರಿಗೆ ಆ ಜಾತಿ ಹೆಸರನ್ನ ಕೊಟ್ಟು ಮತ್ತು ನಾವೆಲ್ಲ ಒಂದು ಅನ್ನುವಂಥ ಪ್ರಯತ್ನದ ಫಲವಾಗಿ ಏನೀ ಕುಲ ಕಸುಬುಗಳ ಜಾತಿಯ ವ್ಯವಸ್ಥೆಯಲ್ಲಿ ಇರುವಂತಹ ಜನಗಳನ್ನ ಒಂದು ಹಂತಕ್ಕೆ ತಂದ ಭಾರತದಲ್ಲಿ ಗೊಂಡ್ಲ ಸಮಾಜ ತೆಲುಗಿನಲ್ಲಿ, ತಮಿಳುನಾಡಿನಲ್ಲಿ, ಕನ್ಯಾಕುಮಾರಿಯಿಂದ ಕಾಶ್ಮೀರದಿಂದ ಈ ಎಣ್ಣೆ ತೆಗೆದು ಊಟ ಮಾಡಲಿಕ್ಕೆ ಎಣ್ಣೆ ತೆಗೆದು ನಮ್ಮ ಸಮಾಜಕ್ಕೆ ಬೇಕಾದಂತ ಊಟ ಉಪಚಾರಕ್ಕೆ ಏನ್ ಬೇಕು ಅದಕ್ಕೂ ದೇವಸ್ಥಾನದ ಎಣ್ಣೆಗೂ ಅದಕ್ಕೂ ಅನ್ರಿ ಒಟ್ಟಾರೆ ಒಂದು ಉದ್ಯೋಗದ ಕೊಡುವಂತ ಜನ. ಇದು ಬಹಳ ಜನ ನಾನು ಹಿಂಗೆ ಹೇಳ್ತೇನೆ, ತಪ್ಪು ತಿಳ್ಕೊಬೇಡ್ರಿ. ಇದು ನಿಮ್ಗೆ ಗಾಣಿಗೇರ್ ಅಂದ್ರೆ ಬರೇ ಎಣ್ಣೆ ತೆಗೆದಾರಲ್ಲ, ಬೇರೆ ರಡ್ಡದ ಗಾಣಿಗೇರ್ ಅದಾರ, ಗೊತ್ತಿದೆ ನಿಮ್ಗೆ. ಹೀಗಾಗಿ ನಮ್ಮ ರಿಸರ್ವೇಷನ್ ಸಲುವಾಗಿ ನಾವು, ನನ್ನ ಉದಾಹರಣೆಗೆ ನಾನು ಯಾವ ಜಾತಿಗೆ ಸೇರಿದವನಲ್ಲ, ಮತ್ತು ನಾನು ರೆಡ್ಡರು ಪಟೇಲ್ ಅವನ ಅಲ್ಲ. ನಾನು ಯಾವುದೇ ಜಾತಿಗೆ ಸೇರಿಲ್ಲ, ಯಾವ ಧರ್ಮಕ್ಕೂ ಸೇರಿಲ್ಲ. ಬೇಕಾದ್ರೆ ಬೈಕತ್ತಿದ್ರೆ ಬೈಕೇಳಿ, ಯಾರ ಬೈಕತ್ತಿದ್ರೆ ಬೈಕೇಳಿ, ನಾನು ಯಾವ ಜಾತಿ ಧರ್ಮಕ್ಕೆ ಸೇರಿದ ನಾನು ನನಗೆ ಗೊತ್ತಿಲ್ಲ. ತೆಗೆ ಏನು ಮಾಡಿ ನಾನು ಸರ್ನೇ ಮಣ್ಣ ರೆಡ್ಡಿ ಅಂದ್ರೆ ಜಾತಿ ಅಲ್ಲ, ಒಂದ್ ಮಿನಿಟ್ ಅವು ಹೇಳ್ಬಿಡ್ತಾರೆ. ಸಾದ್ರಲ್ಲಿ ಕೂಡ ನಾನ್ ಲಿಂಗಾಯತ್ ಸಾದ್ರಿದ್ದಾರೆ. ಬಸವರಾಜ ಬೊಮ್ಮಾಯಿ ಸಾದ್ರ ಬೇರೆ, ಅವ್ರು ಯಾರು ಅವ್ರ ಮುಖ್ಯಮಂತ್ರಿ ಚಂದ್ರು ಸಾದ್ರವ. ಅದಕ್ಕೆ ನಿಮ್ಗೆ ಗೊತ್ತಿರೋದಿಲ್ಲ ಇವೆಲ್ಲ. ಇವೆಲ್ಲ ಏನಾಗಿದೆ, ಇಡೀ ಲಿಂಗಾಯತ ಸಮಾಜದವನ್ನ 2Aನಲ್ಲಿ ತರಬೇಕು ಅಥವಾ ಇನ್ನೊಂದು ತರಬೇಕು, ನಂದು ಯಾವುದು ವಿರೋಧ ಇಲ್ಲ. ಏನ್ ನೀವು 2Aದಲ್ಲಿ ಇದ್ರೆ ಬಹಳ ಸಂತೋಷ, ನೀವು 2Aಲ್ಲಿ ಇರೋದಕ್ಕೆ ನಾನು ಸಪೋರ್ಟ್ ಮಾಡ್ತೇನೆ. ಇನ್ನೂ ಬೇಕಾದ್ರೆ ಲಿಂಗಾಯತ ಗಾಣಿಗ ಅಂತ ಮಾಡಿದ್ರೆ ಇನ್ನೂ ಬಹಳ ಸಂತೋಷ ಪಡ್ತೀನಿ ನಾನು. ಯಾಕಂದ್ರೆ ನಾನು ಸ್ವಲ್ಪ ಲಿಂಗಾಯತ ತತ್ವದ ಬಗ್ಗೆ ನನಗೆ ಅಭಿಮಾನ ಇದೆ, ಲಿಂಗಾಯತ ತತ್ವದ ಬಗ್ಗೆ. ಹೀಗಾಗಿ ಈಗೇನು ನೀವು ಮಾಡಿ
ನೋಡಿದ್ರೆ ಹೊರಗೆ ಆಗಬೇಕಾಗಿತ್ತು, ಮಳೆಯಿಂದ ನಾವು ಇಲ್ಲಿ ಮಾಡೇವು ಅಂತ ಹೇಳ್ತಕ್ಕಂಥ ಮಾತನ್ನು ಸಂಗಾರೆಡ್ಡಿ ಅವರು, ಬಸವರಾಜ ರಾಯರೆಡ್ಡಿ ಅವರು ಕೂಡ ಇಲ್ಲಿ ಶಾಸಕರಾಗಿ ಅವರು ಕೂಡ ಈ ಸಮಾಜಕ್ಕಾಗಿ ಅನುದಾನ ಕೊಡುವಂಥದ್ದಿರ್ಬೋದು, ಎಲ್ಲ ಸಹಾಯ ಸಹಕಾರ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ. ಅವರು ಕೂಡ ನನ್ನ ಹಿರಿಯ ಸ್ನೇಹಿತರು. ಅವರು ನಾ 87ರ ಕೋಲಾರ ಪ್ರಧಾನ ಇದ್ದಾಗ ಅವರು ಇಲ್ಲಿ ಜೆ.ಎಸ್. ಪಾಟೀಲ್ ದೇವೇಗೌಡರು ಬಂದು ಕೋಲಾರದಿಂದ ಮೊಸರು ತೊಗೊಂಡ್ಬರ್ತಿದ್ದೇವೆ. ಅವರು ಇಲ್ಲೊಬ್ಬ ಎಸ್.ಆರ್. ಮಠಪತಿ ಅಂತ BO ಇದ್ರು ನಮ್ಮ ಊರವರು, ಅವ್ರು ಗೆಳೆಯರು ಅವರೆಲ್ಲ. ಯಲಬುರ್ಗಕ್ಕೆ ನಮಗೆ ಭಾಳ ಸಂಬಂಧ ಐತೆ ಅದು. ಹೀಗಾಗಿ ಈ ಒಂದು ಯಲಬುರ್ಗಾ ಅಂತ ಹೇಳಿದ್ರೆ ಗಾಣಿಗ ಸಮಾಜ ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥ ನಗರ, ತಾಲೂಕು ಮತ್ತು ಜಿಲ್ಲೆ ಕೊಪ್ಪಳ ಅಂತಕ್ಕಂಥ ಮಾತನ್ನು ಕೂಡ ಹೆಮ್ಮೆಯಿಂದ ಹೇಳಕ್ಕೆ ಬಯಸ್ತೇನೆ. ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ಒಂದು ರಾಜಕೀಯವಾಗಿರ್ಬೋದು, ಔದ್ಯೋಗಿಕವಾಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಎಲ್ಲ ರೀತಿಯಿಂದ ನಾವು ಏನಾದರೂ ಸಹಾಯ ಪಡಿಬೇಕು ಸರ್ಕಾರದಿಂದ ಅಂತ ಹೇಳಿದ್ರೆ ಸಂಘಟನೆ ಅವಶ್ಯ ಅಂತಕ್ಕಂಥದ್ದು. ನಾನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥದ್ದು. ಈ ಒಂದು ವೈಯಕ್ತಿಕ ಸಂಘಟನೆಗೆ ನನ್ನ ಒಮ್ಮತ ಇಲ್ಲ ಅಂದರೂ ಕೂಡ ಈ ಅನಿವಾರ್ಯವಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹಿಂದುಳಿದಿರ್ತಕ್ಕಂಥವ್ರು ಮುಂದೆ ಬರಬೇಕು ಅಂತ ಹೇಳಿದ್ರೆ ಆ ಸಮಾಜದ ಸಂಘಟನೆಗಳು ಇವತ್ತು ಅವಶ್ಯ ಅಂತಕ್ಕಂಥ ಕಾಣ್ತಾ ಇದೆ. ಅಂದ್ರೆ ರಾಯರೆಡ್ಡಿ ಅವ್ರು ಹೇಳಿದ್ರು ಮುಂದಿನ ಕಾಲಕ್ಕೆಲ್ಲ ಒಂದು ಮಾಡಬೇಕು ಅಂತಕ್ಕಂಥದ್ದು. ಆ ಕಾಲ ಬಂದಾಗ ಗಾಣಿಗ ಸಮಾಜನ ಮೊದಲು ಮುಂದೆ ಚುಂಡು ಹೋಗಿರ್ತೀವಿ ನಾವೆಲ್ಲ ಸಮಾಜದ ಬಗ್ಗೆ ಹೆಚ್ಚು
ಮಾಡ್ತಾ ಇದ್ರಿ. ಇವತ್ತು ಪ್ರತಿಭಾ ಪುರಸ್ಕಾರ ಮಾಡೋದ್ರ ಮೂಲಕ ಇವತ್ತು ಸಜ್ಜನರು ಕೂಡಿ ಸಜ್ಜನ ಸಮಾಜವನ್ನು ನಿರ್ಮಾಣ ಮಾಡತಕ್ಕಂಥ ಕೆಲಸವನ್ನು ತಾವೆಲ್ಲರೂ ಕೂಡ ಮಾಡ್ತಾ ಇದ್ರಿ. ತಮ್ಮ ಜೊತೆಯಲ್ಲಿ ಕೂಡ ಇವತ್ತು ಎಲ್ಲ ರಾಜಕೀಯ ಮುಖಂಡರು, ಇವತ್ತಿದು ಸಾಮಾಜಿಕ ಜವಾಬ್ದಾರಿ, ಇದು ಗಾಣಿಗ ಸಮಾಜದೊಂದೇ ಅಲ್ಲ, ಎಲ್ಲರ ಸರ್ವರ ಜವಾಬ್ದಾರಿ. ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕಾಗಿದೆ.